ಖುಷಿ ಆಯಿತು. Thanks bro, ಅಕ್ಕಿ ಕಳ್ಸಿಕೊಟ್ಟಿದ್ದಕ್ಕೆ ಗಿಫ್ಟಾಗಿ.
ಒಂದಕ್ಕಿನ್ ಗೊತ್ತಾಯಿತು ಬರ್ದು ಅವನಿಗೂ ಇನ್ನೂ ಹೇಳಿದ್ದಿಲ್ಲ, ಅಂದರೆ ಊರು ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್. ಗೈಸ್, ಬೆಳಗ್ಗೆಲ್ಲ ಅಕ್ಕಿ ಕೊಟ್ಟಿದ್ದಾಯಿತು. ಸೊ ಇವಾಗ ಸಂಜೆ ಅಕ್ಕಿ ಕೊಡೋಕ್ಕೆ ಫಸ್ಟ್. ಗೈಸ್ ನಮಸ್ಕಾರ, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣು ಪ್ರಾಣ ಕೊಡುಕೆ ದೀನರಾಜರ ನಾಡು ನುಡಿಗೆ.
ಇವತ್ತು ಒಂದೊಳ್ಳೆ ಗುಡ್ ನ್ಯೂಸ್ ಅಂತಂದರೆ 50K ತುಂಬಾ ಹತ್ರ ಇದ್ದೀವಿ. ಇನ್ನೊಂದು 100 ಸಬ್ಸ್ಕ್ರೈಬರ್ಸ್ ಬೇಕಿತ್ತು. ಸೊ ಈ ವಿಡಿಯೋ ಹಾಕಿ ಅಪ್ಲೋಡ್ ಆಗೋಷ್ಟ್ರಲ್ಲಿ ಆಗೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಆದರೂ ನೀವೆಲ್ಲರೂ ನೋಡ್ತಾ ಇರೋರು ಫಸ್ಟ್ ಟೈಮ್ ಯಾರಾದರೂ ಬರ್ತಾಯಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್, ಹಾಗೆ ಶೇರ್ ಮಾಡಿ, ಓಕೆನಾ? ಆದಷ್ಟು ಶೇರ್ ಮಾಡಿ, ಬೇರೆಯವ್ರಿಗೂ ರೀಚ್ ಆಗಲಿ. ನಿಮ್ಮ ಫ್ರೆಂಡ್ಸ್ ಯಾರನ್ನ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂತಂದರೆ ಇದೇ ರೀತಿ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ನಾವು ಕೊಡ್ತಾ ಇರ್ತೀವಿ. ಸೊ ಇವತ್ತು ಏನು ಅಂತಂದರೆ ಅಕ್ಕಿನ ಕೊಡೋಕೆ ಅಂದ್ಬಿಟ್ಟು ಮೆಜೆಸ್ಟಿಕ್ ಹೋಗ್ತಾಯಿದ್ದೆ. ಸೊ ದುಡ್ಡು ಹಾಕಿ ಆಲ್ರೆಡಿ ಆಯಿತು ಒಂದು ವೀಕು. ಅವರು ಫ್ರೀ ಆಗಬೇಕು, ನಾವು ಫ್ರೀ ಆಗಬೇಕು ಅಂತ ಟೈಮಲ್ಲಿ ಕಳ್ಸ್ಕೊಡ್ಬೇಕು, ಓಕೆನಾ? ಇಲ್ಲಾಂತಂದರೆ ಅವರೆಲ್ಲ ಆಚೆ ಹೋಗಿರ್ತಾರೆ, ನಾವು ಹೋಗಿ ಕಳ್ಸ್ಕೊಟ್ಬಿಡ್ತೀವಿ, ಅಕ್ಕಿನ ಪಿಕ್ ಮಾಡೋಕ್ಕಾಗಲ್ಲ ಅಂದರೆ ಅಕ್ಕಿಗಳು ಎಲ್ಲೆಲ್ಲೋ ಹೋಗ್ಬಿಡ್ತವೆ, ಆಮೇಲೆ ಗೊತ್ತಲ್ವ ನಿಮಗೇನೆ. ಸೊ ಅದೆಲ್ಲ ಬೇಡ ಅಂದ್ಬಿಟ್ಟು ಮಾತಾಡಿಕೊಂಡು ಅವ್ರು ಫ್ರೀ ಆಗಿರೋ ಟೈಮಲ್ಲಿ, ಮತ್ತು ನಾನು ಕೂಡ ನಿನ್ನೆಲ್ಲ ಕೆಲಸ ಆಯಿತು, ನಿನ್ನೆ ಅವ್ರು ಫ್ರೀ ಇದ್ದರು, ಇವತ್ತು ಫ್ರೀ ಇದ್ದಾರೆ. ಸೊ ನಿನ್ನೆ ನಂದು ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ, ಇವತ್ತು ನಾನು ಅಕ್ಕಿ ಕೊಡೋಕೆ ಹೋಗ್ತಾಯಿದ್ದೀನಿ. ಸೊ ಹೇಳಿದೆ ನಾನು 50Kಗೆ ಒಂದು ಫ್ರೀ ಆಗಿರೋ ಅಕ್ಕಿ ಕೊಡ್ತೀನಿ ನಮ್ಮ ಸಬ್ಸ್ಕ್ರೈಬರ್ಗೆ ಅಂತ. ಸೊ ಅದನ್ನೂ ಜೊತೆಗೆ ತೊಗೊಂಡು ಹೋಗ್ತಾಯಿದ್ದೀನಿ, ಅದನ್ನೂ ಕೊಡ್ತೀನಿ ಇವತ್ತು. ಸೊ ಹೇಳಿದ್ನಲ್ವ, ಒಂದು ಫೀಮೇಲು ಮಕ್ಷಿ ಫೀಮೇಲ್ ಕೊಡ್ತಾ ಇರೋದು, ಫ್ರೀಯಾಗಿ ಕೊಡ್ತಾಯಿದ್ದೀನಿ. ಎಲ್ಲಿಗೆ ಗೊತ್ತಾ? ಮದ್ದೂರಿಗೆ, ಓಕೆನಾ? ಮದ್ದೂರಿಗೆ ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇನ್ನೂ 2 ಅಕ್ಕಿಗಳು ಸೇಲ್ ಆಗಿದ್ದು, ಅದ್ರ ಜೊತೆಗೆ ಅದನ್ನ ಇನ್ನೂ 2 ಅಕ್ಕಿ ಬಂದ್ಬಿಟ್ಟು ಮುಳ್ಬಾಗ್ಲಿಗೆ. ಸೊ ಆ ಅಕ್ಕಿಗಳೆರಡು ಮುಳ್ಬಾಗ್ಲಿಗೆ, ಮತ್ತು ಇವತ್ತೇ ಇನ್ನೂ ಒಂದು ಅಕ್ಕಿನೂ ಕೊಡಬೇಕು. ಟೋಟಲ್ ಇವತ್ತು 3 ಅಕ್ಕಿಗಳು ಟ್ರಾನ್ಸ್ಪೋರ್ಟ್, ಓಕೆನಾ? ಒಂದೇ ಸಲ 3 ಅಕ್ಕಿಗಳು ಟ್ರಾನ್ಸ್ಪೋರ್ಟ್ ಮಾಡ್ತಾಯಿದ್ದೀನಿ. 2 ಅಕ್ಕಿ ಬಂದ್ಬಿಟ್ಟು ಅಂದರೆ 2 ಅಕ್ಕಿ ಸಪ್ರೇಟು ಮದ್ದೂರಿಗೆ, ಅಥವಾ 2 ಅಕ್ಕಿ ಸಪ್ರೇಟ್ ಮುಳ್ಬಾಗ್ಲಿಗೆ, ಇನ್ನೂ ಒಂದು ಸಿಂಗಲ್ಲು ಬಂದ್ಬಿಟ್ಟು ಮದ್ದೂರಿಗೆ, ಇನ್ನೂ ಒಂದು ಬಂದ್ಬಿಟ್ಟು ಶಿವಮೊಗ್ಗಗೆ, ಓಕೆನಾ? ಸೊ ಇಷ್ಟು ಅಕ್ಕಿಗಳು ನಾವಿವತ್ತು ಟ್ರಾನ್ಸ್ಪೋರ್ಟ್ ಮಾಡ್ತಿದ್ದೀವಿ. ನೆಕ್ಸ್ಟು ವೀಡಿಯೋ ಬರುತ್ತೆ ನಿಮಗೆ, ಲಾಫ್ಟ್ದು ಬರುತ್ತೆ ನೆಕ್ಸ್ಟು. ಆ ಲಾಫ್ಟ್ ನೋಡಿದ್ರಲ್ವ, ನಿನ್ನೆ ವೀಡಿಯೋದಲ್ಲಿ ನೋಡಿರ್ತೀರ, ಅರೇಂಜ್ಮೆಂಟ್ಸ್ ಎಲ್ಲ ಮುಗ್ದಿದೆ. ಸೊ ಇನ್ನು ಅಕ್ಕಿಗಳು ಕಳ್ಳ ಮಾಡೋದು ಮತ್ತು ಅಕ್ಕಿಗಳಿಗೆ ಏನು ಸಪ್ಲಿಮೆಂಟ್ಸ್ ಬೇಕು ಗ್ರೋತ್ಗೆ ಅದನ್ನೆಲ್ಲ ಕೊಟ್ಕೊಂಡು ಬರೋದು ಇನ್ನು ನಮ್ಮ ಕೆಲಸಗಳಾಗುತ್ತೆ, ಓಕೆನಾ? ಸೊ ಇವಾಗ ಅಕ್ಕಿಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ. ಬಾಕ್ಸ್ ಅಲ್ಲೇ ಐತೆ, ಎತ್ಕೊಂಡು ಮೆಜೆಸ್ಟಿಕ್ ಹೋಗೋಣ. ಈ ಟೈಮಲ್ಲಿ ಅಕ್ಕಿನ ಕೊಡ್ತೀರಲ್ವಾ, ಅಂದರೆ ಅಕ್ಕಿನ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ತುಂಬ ಜನ ಹೋಗ್ತಾ ಇದ್ದೀರಾ. ಏನಂತಂದರೆ ಸ್ವಲ್ಪ ನೋಡಿಕೊಂಡು ಅಕ್ಕಿಗಳನ್ನ ಪ್ಲೇಸ್ ಮಾಡಿ. ಅಂತಂದರೆ ಅವರು ಬಸ್ ಹತ್ರ ಇಂಜಿನ್ ಹತ್ರ ಇಕ್ಬಿಡ್ತಾರೆ. ಸೊ ಬಿಸಿಲು ಜಾಸ್ತಿ ಇರೋದ್ರಿಂದ ಇಂಜಿನ್ ಹತ್ರ ಎಲ್ಲ ಹಾಕಿದ್ರೆ ಬ್ರೀತಿಂಗ್ ಪ್ರಾಬ್ಲಮ್ ತುಂಬ ಆಗುತ್ತೆ, ಅಕ್ಕಿಗಳು ಸಾಯೋ ಚಾನ್ಸಸ್ ಇರುತ್ತೆ, ಓಕೆನಾ? ಯಾವ್ದಾದ್ರು ಸೀಟ್ ಕೆಳಗಡೆ ಅಥವಾ ಲಾಸ್ಟ್ ಸೀಟಲ್ಲಿ ಹಾಕ್ಬಿಡ್ರಿ. ಲಾಸ್ಟ್ ಸೀಟಲ್ಲಿ ಹಾಕಿದ್ರೆ ನಿಮ್ಗೆ ಬೆಟ್ರು. ಜಂಪ್ ಆದ್ರೂ ಕೂಡ ಗಾಳಿ ಜಾಸ್ತಿ ಹೊಡೆಯುತ್ತೆ ಅಲ್ಲಿಗೆ. ಸೊ ಅದಕ್ಕೆ ಲಾಸ್ಟ್ ಸೀಟಲ್ಲಿ ಹಾಕ್ಬಿಡ್ರಿ, ಇಲ್ಲಾಂದರೆ ಯಾವ್ದಾದ್ರು ಸೀಟ್ ಇದು ಕೆಳಗಡೆ ಹಾಕೊಳ್ಳಿ. ಡ್ರೈವರ್ ಸೀಟ್ ಕೆಳಗಡೆ ಅಂತೂ ದಯವಿಟ್ಟು ಹಾಕಕ್ಕೆ ಹೋಗ್ಬಿಡಿ, ಓಕೆನಾ? ಸೊ ಅದೊಂದು ನನ್ನ ಕಡೆಯಿಂದ ರಿಕ್ವೆಸ್ಟು.
ಬನ್ನಿ, ಇವಾಗ ಜಾಸ್ತಿ ಎಳಿಯೋದು ಬೇಡ, ಬಿಸಿಲು ಹೆವಿ ಐತೆ. ಹೋಗ್ಬಿಟ್ಟು ಪಟನ್ನ ಟ್ರಾನ್ಸ್ಪೋರ್ಟ್ ಮಾಡೋಣ. ನಾನು ವೇಯಲ್ಲಿ ಹೋಗೋದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ ಸದ್ಯಕ್ಕೆ, ಸೀದಾ ಮೆಜೆಸ್ಟಿಕ್ ಹೋಗ್ಬಿಟ್ಟು ಮಾಡ್ತೀನಿ. ಅದಾದಮೇಲೆ ವಾಪಸ್ ನಾವು ಇನ್ನೂ ಈವ್ನಿಂಗ್ ಕೂಡ ಮಾಡಬೇಕಲ್ವಾ, ಸೊ ಅದನ್ನು ಬೇಕಾದರೆ ಈವ್ನಿಂಗ್ ನೋಡ್ಕೊಳ್ಳೋಣ. ಸದ್ಯಕ್ಕೆ ಬನ್ನಿ, ಇವಾಗ ಮೂರಕ್ಕಿನ ಎತ್ಕೊಂಡು ಬಾಕ್ಸಲ್ಲಿ ಹಾಕ್ಕೊಂಡು ಹೊರಡೋಣ. ಒಂದಕ್ಕಿನ ಕೊಟ್ಟಾಯಿತು, ಇವಾಗ ಇನ್ನೊಂದು ಅಕ್ಕಿನ ಕೊಡೋಕ್ಕೆ ಮೈಸೂರು ರೋಡ್ಗೆ ಹೋಗ್ಬೇಕು. ಒಂದಕ್ಕಿ ಬಂದುಬಿಟ್ಟು ಕಾಸು ಕೊಟ್ಟು ತೊಗೊಂಡಿದ್ರು ನಮ್ಮ ಸಬ್ಸ್ಕ್ರೈಬರು, ಇನ್ನೊಂದು ನಾನು ಫ್ರೀ ಅಕ್ಕಿ ಕೊಡ್ತಾ ಇದ್ನಲ್ವಾ, ಸೊ ಅದನ್ನು ಕೊಡೋಕೆ ಹೋಗ್ತಾ ಇದ್ದೀನಿ. ನೋಡೋಣ, ಇವಾಗ ನಾವು ಸ್ಯಾಟಲೈಟ್ ಬಸ್ ಸ್ಟಾಪ್ ಕಡೆ ಹೋಗಬೇಕು. ಸೊ ಸ್ಯಾಟಲೈಟ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ನಮ್ಮ ಸಬ್ಸ್ಕ್ರೈಬರ್ದು ಅವನಿಗೂ ಇನ್ನೂ ಹೇಳಿದ್ದಿಲ್ಲ, ಅಂದರೆ ಊರು ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೆ. ಸೊ ಫೋನ್ ಮಾಡಿ ಹೇಳ್ಬೇಕು ಇವಾಗ ಅವನಿಗೂ. ಅಕ್ಕಿನ ಮದ್ದೂರು ಕಳಿಸ್ತಾ ಇರೋದು, ಮದ್ದೂರು ಹೋಗ್ತಾಯಿದೆ ಅಕ್ಕಿ. ಸೊ ಇನ್ನು ಈವ್ನಿಂಗು ನೋಡ್ಬೇಕು, ಈವ್ನಿಂಗು ಬರ್ಬೇಕಿನ್ನ. ಸದ್ಯಕ್ಕೆ ಇವಾಗ ಮನೆ ಕಡೆಗೆ ಹೊರಡೋಣ ಬನ್ನಿ. ಗೈಸ್, ಬೆಳಗ್ಗೆ ಎಲ್ಲ ಅಕ್ಕಿ ಕೊಟ್ಟಿದ್ದಾಯಿತು. ಸೊ ಇವಾಗ ಸಂಜೆ ಅಕ್ಕಿ ಕೊಡೋಕ್ಕೆ ಫಸ್ಟ್ ಟೈಮ್ ಅನ್ಕೊತೀನಿ. ಬೈ ಚಾನ್ಸಲ್ಲಿ ಅಕ್ಕಿಗಳನ್ನ ನಾವು ಟ್ರಾನ್ಸ್ಪೋರ್ಟ್ ಮಾಡಿದ್ದೀವಿ, ಬಟ್ ಸಂಜೆ ಬಂದ್ಬಿಟ್ಟು ಫಸ್ಟ್ ಟೈಮ್ ಅಂತ ಅಂದ್ಕೊಂಡು, ಅಂದರೆ ಸಂಜೆ ಅಂತೀನಿ, ನೈಟು 7:30 ಸಮಥಿಂಗ್ ಆಗೈತೆ. ಫಸ್ಟ್ ಟೈಮ್ ಅಂತ ಅಂದ್ಕೊತೀನಿ. 1 ಅವರ್ ತೋರಿಸ್ತೈತೆ ಗುರು, 17 ಕಿಲೋಮೀಟರ್ ನಮ್ಮ ಮನೆಯಿಂದ. ಸೊ ದೂರ ಐತೆ. ಮನೇಲಿ ಸುಳ್ಳೇಳಿ ಹೋಗ್ತಾ ಇದ್ದೀನಿ ಗೊತ್ತಾ, ಸೀರಿಯಸ್ ಆಗಿ. ಏನು ಅಂತಂದರೆ ಇಲ್ಲೇ ಒಂದು 5 ಕಿಲೋಮೀಟ್ರ್ ಅಂತ, 17 ಕಿಲೋಮೀಟ್ರ್ ಐತೆ ನೋಡಿದ್ರೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ಪ್ರಜ್ಜುನು ಬರ್ತಾನೆ, ಅವ್ನ ಹಾಕ್ಕೊಂಡು ಹೋಗೋದು. ಯಾಕಂದರೆ ನೈಟು ಮತ್ತು ಒಬ್ಬನಿಗೆ ಹೋಗೋಕ್ಕೆ ಬೋರು. ಅದಕ್ಕೆ ಅವನು ಕರ್ಕೊಂಡಿದ್ದೀನಿ, ಅವನು ಹೋಗ್ತೀನಿ. ನಾನು ಸೀದಾ ಆನಂದರಾವ್ ಸರ್ಕಲ್ಗೆ ಹೋಗ್ಬಿಟ್ಟು ಅಲ್ಲಿ ಬಸ್ ಇರುತ್ತೆ, ಆ ಬಸ್ಗೆ ಹಾಕ್ಬಿಟ್ಟು ನಿಮಗೆ ಸಿಗ್ತೀನಿ, ಓಕೆನಾ? ಓಕೆ ಗೈಸ್, ಫೈನಲಿ ನಾವು ಶಾಪಿಗೆ ಕಳ್ಸ್ಬಿಟ್ಟು ಬಿಡಿದ್ವಿ. ಆಯ್ತು, ಇದು ಪ್ರೈವೇಟ್ ಬಸ್ಸಲ್ಲಿ ಕಳಿಸಿರೋದು ಇದು. ಸೊ ಗೊತ್ತಿರೋರ ಹತ್ರ ಮಾತಾಡ್ಕೊಂಡು, ನೀವು ಅಷ್ಟೇ ಹಿಂಗೆ ಗೊತ್ತಿರೋ ಹತ್ರ ಮಾತಾಡ್ಕೊಂಡ್ರೆ ತುಂಬ ಕಮ್ಮಿ ಕಳಿಸ್ಕೊಡ್ಬೋದು, ಓಕೆನಾ? ಎಷ್ಟೋ 300+ ಕಿಲೋಮೀಟ್ರ್ ಐತೆ. ನಾರ್ಮಲಿ KSRTCಲಾದರೆ ನಿಮಗೆ ಅರೌಂಡ್ 300ರಿಂದ 400 ರೂಪಾಯಿ ತೊಗೊಳ್ಳೋರು, ಬಟ್ ಇವರು 100-150 ರೂಪಾಯಿಗೆಲ್ಲ ಇಸ್ಕೊಂಡು ಹೋಗ್ತಾರೆ. ಯಾಕಂದರೆ ಪ್ರೈವೇಟ್ ಬಸ್ಸು ಗೊತ್ತಿರುತ್ತೆ, ಸೊ ಅದರಿಂದ ನೋ ಇಶ್ಯೂ, ಓಕೆನಾ? ಸೊ ನೀವು ಏನಾದ್ರು ಈ ಥರ ಅಕ್ಕಿ ಕರ್ಸ್ಕೊಬೇಕಾದ್ರೆ ಪ್ರೈವೇಟ್ ಬಸ್ ಗೊತ್ತಿರೋರಿದ್ರೆ ಮಾತಾಡ್ಕೊಂಬಿಡಿ, ಓಕೆನಾ? ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಗೊತ್ತಲ್ಲ, comment take care guys, bye.
2,000 years later.
Hi friends, Prince loft ಅವರು 50K subscribers complete ಆದರೆ ಗಿಫ್ಟಾಗಿ ಒಂದು ಅಕ್ಕಿ ಕೊಡ್ತೀನಿ ಅಂತ ಹೇಳಿದರು. ಅದು ನನಗೂ ಗೊತ್ತಿರಲಿಲ್ಲ. ನಾನು ಅವ್ರ ಜೊತೆ ಕನೆಕ್ಟಾಗೇ ಇದ್ದೆ, ಡೈಲಿ ಮೆಸೇಜಸ್ ಎಲ್ಲ ಮಾಡ್ತಿದ್ದೆ. ಅವರು ಅಕ್ಕಿ ಎಲ್ಲ ಕಳಿಸ್ಕೊಟ್ಬಿಟ್ಟು 50Kಗೆ ಆಮೇಲೆ ನನಗೆ ನೈಟ್ ಫೋನ್ ಮಾಡಿ ಹೇಳಿದರು, ಬ್ರೋ ಅಕ್ಕಿ ಹಾಕಿದ್ದೀನಿ ಅಂತ. ಆಮೇಲೆ ನಾನು ಕಲೆಕ್ಟ್ ಮಾಡ್ಕೊಂಡು ಬಂದೆ ಗೈಸ್. ನನಗೂ ಖುಷಿ ಆಯಿತು. Thanks bro ಅಕ್ಕಿ ಕಳಿಸ್ಕೊಟ್ಟಿದ್ದಕ್ಕೆ ಗಿಫ್ಟಾಗಿ. ಹಾಗೆ ಇನ್ನೂ ಇವ್ರ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಗೈಸ್. ಯೂಟ್ಯೂಬಲ್ಲಿ 50K reach ಆಗಿದ್ದಾರೆ, ಹಾಗೆ ಬೆಳೀತಾ ಇರಲಿ ಅವರು, 100Kನೂ ರೀಚ್ ಆಗಲಿ ಅಂತ ನಾನು ಕೇಳ್ಕೊತೀನಿ.
ಹಾಯ್ ಹೆಲೋ ಗೈಸ್, ಸ್ವಾಗತ್ ಹೇ ಹೊಸ ವೀಡಿಯೋಗೆ. ಇದು ನಮ್ಮ ಪ್ರಿನ್ಸ್ ಬ್ರೋದು ಡೈಲಾಗ್ ಬಡಿತಾ ಇರೋದು ನಾನು. ನಮ್ಮ ಪ್ರಿನ್ಸ್ ಬ್ರೋದು ಯೂಟ್ಯೂಬಲ್ಲಿ 50K complete ಆಗಿದೆ. 50Kಯಿಂದ 100K ದಾಟ್ಲಿ ನಮ್ಮ ಪ್ರಿನ್ಸ್ ಬ್ರೋ. ನಾವೆಲ್ಲರೂ 10Kಯಿಂದ ಸಪೋರ್ಟ್ ಮಾಡ್ತಾಯಿದ್ದೀವಿ ಪ್ರಿನ್ಸ್ ಬ್ರೋಡ್ಗೆ.
ಶೋಕಿನ ಇಳ್ಸೋಣ, ಸೋಕಿನ ಬಿಳ್ಸೋಣ. A big love from Hosakote. Thank you.